ವಿವೇಕ ಜ್ಯೋತಿ YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ Canara Bank CSS Portal ನಲ್ಲಿ ಮೇಕರ್ ಅಥವಾ ಚೆಕ್ಕರ್ ಲಾಗಿನ್ನಲ್ಲಿ Account Statement ಡೌನ್ಲೋಡ್ ಮಾಡುವ ವಿಧಾನ ನೋಡೋಣ. ಬ್ಯಾಂಕ್ನಲ್ಲಿ ಪಾಸ್ಬುಕ್ ಪ್ರಿಂಟ್ ಹಾಕಿಕೊಡುವುದಿಲ್ಲ, ಆದ್ದರಿಂದ ಸ್ಟೇಟ್ಮೆಂಟ್ ಡೌನ್ಲೋಡ್ ಮಾಡಿ ಕ್ಯಾಶ್ ಬುಕ್ಕನ್ನು ಬರೆಯಲು ಅನುಕೂಲವಾಗುತ್ತೆ. ಯಾವುದಾದರೂ ಒಂದು ವೆಬ್ ಬ್ರೌಸರನ್ನು ಓಪನ್ ಮಾಡಿ Canara Bank CSS Portal ಎಂದು ಟೈಪ್ ಮಾಡಿ ಸರ್ಚ್ ಕೊಡಿ. ಇಲ್ಲಿ ಮೊದಲಿಗೆ ಕಾಣುವ ಕೆನರಾ ಬ್ಯಾಂಕ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಯೂಸರ್ ನೇಮ್, ಪಾಸ್ವರ್ಡ್ ಹಾಕಿ ಅಲ್ಲಿ ಕೊಟ್ಟಿರುವ ಕ್ಯಾಪ್ಚಾ ಕೋಡನ್ನು ಟೈಪ್ ಮಾಡಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. OTP validation ಕೇಳುತ್ತೆ. ಇಲ್ಲಿ ತಮ್ಮ ಮೊಬೈಲ್ ನಂಬರಿಗೆ ಬಂದ OTP enter ಮಾಡಿ ವ್ಯಾಲಿಡೇಟ್ OTP ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಆಗತ್ತೆ. ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿ. ರಿಪೋರ್ಟ್ಸ್ ಮೆನು ಮೇಲೆ ಕ್ಲಿಕ್ ಮಾಡಿ. Account Statement ಮೇಲೆ ಟಚ್ ಮಾಡಿ. ಅಲ್ಲಿ ಓಪನ್ ಆಗುವ ಸಬ್ ಮೆನು ಸ್ಟೇಟ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಪೇಜ್ ಓಪನ್ ಆಗುತ್ತೆ. ಸೆಲೆಕ್ಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ಅಕೌಂಟ್ ನಂಬರ್ ಮತ್ತು ಸ್ಕೂಲ್ ನೇಮ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಸ್ಟೇಟ್ಮೆಂಟ್ ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ಬೇಕು, ದಿನಾಂಕವನ್ನು ಆಯ್ಕೆ ಮಾಡಿ. ಹಳದಿ ಬಣ್ಣದ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಸ್ಟೇಟ್ಮೆಂಟ್ ಡೀಟೇಲ್ಸ್ ತೋರಿಸುತ್ತದೆ. ಎಕ್ಸ್ಪೋರ್ಟ್ ಟು PDF ಮೇಲೆ ಕ್ಲಿಕ್ ಮಾಡಿ. ಸ್ಟೇಟ್ಮೆಂಟ್ PDF ಆಗಿ ಸೇವ್ ಆಗುತ್ತೆ. ಇದನ್ನು ನೋಡಿ ಕ್ಯಾಶ್ ಬುಕ್ಕನ್ನು ಬರೆಯಬಹುದು. ತಪ್ಪದೇ ಲಾಗೌಟ್ ಮಾಡಿ. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.